ನಮಸ್ಕಾರ. ಕೆಲವೊಬ್ಬರು ಜನರ ಬದುಕನ್ನ ನಾವು ನೋಡಿದಾಗ ಬಹಳ ಕಷ್ಟದಲ್ಲಿದ್ದಾರೆ ಅನ್ನಿಸ್ತು. ಕೆಲವೊಬ್ಬರ ಬದುಕನ್ನ ನೋಡಿದಾಗ ಬಹಳ ಸಾರ್ಥಕವಾಗಿದೆ ಅವರ ಬದುಕು ಅನ್ನಿಸ್ತದ. ಮತ್ತು ಕೆಲವೊಬ್ಬರ ಬದುಕನ್ನು ನೋಡಿದಾಗ ಗೊಂದಲಮಯವಾಗ್ಯದ ಅವರ ಬದುಕು, ಗೊಂದಲ ಮಾಡ್ಕೊಂಡು ಕುಂತಾರನ್ನು ಅನ್ನಿಸ್ತು. ಆದರೆ ನಾವು ಏನ್ ಮಾಡ್ಕೊಂಡಿವಿ ನಮ್ಮ ಬದುಕನ್ನ ಅಂತ ನಾವು ಗಮನಿಸೋದೇ ಇಲ್ಲ. ಬದುಕು ಸರಳವಾದ, ಎಲ್ಲರ ಬದುಕು ಸರಳವ, ಯಾರ ಬದುಕನ್ನು ಕಷ್ಟ ಇಲ್ಲ, ಇಲ್ವೇ ಇಲ್ಲ. ಕಷ್ಟ ಮಾಡ್ಕೊಂಡು ಕುಂತಿದ್ ನಾವೇ. ಬದುಕು ಬಹಳಷ್ಟು ಸೊಗಸಾಗಿ ಇದೆ, ಸರಳವಾಗಿ ಇದೆ. ಅದನ್ನ ಜಟಿಲವಾಗಿ ಮಾಡಿಕೊಂಡು ಕುಳಿತುಕೊಂಡು ನಾವು ನಮ್ಮ ದೃಷ್ಟಿಕೋನ ಸರಿಯಿಲ್ಲ, ನಮ್ಮ ಮನೋಭಾವಗಳು ಸರಿಯಿಲ್ಲ, ಅದಕ್ಕಾಗಿ ಬದುಕು ಸರಿ ಇಲ್ಲ ಅನ್ಸಕತ್ತಷ್ಟೇ. ಬಂದಂತೆ ಬದುಕಿದರೆ ಬದುಕು ತುಂಬಾ ಸರಳ. ಬದುಕು ಸುಮ್ಮನೆ ಬದುಕ್ಬಿಡ್ಬೇಕು. ಬಹಳ ತಲೆ ಕೆಡಿಸ್ಕೊಂಡು ಯೋಚನೆ ಮಾಡಕತ್ತೇವು, ಬದುಕು ಕಷ್ಟ ಆಗಿರ್ತದೆ. ಯೋಚಿಸಿದಷ್ಟು ಕಷ್ಟ, ಬದುಕಿದಷ್ಟು ಸರಳ ಬದುಕು. ಅದಕ್ಕೆ ನಾವು ಎಲ್ಲಿ ಯೋಚನೆ ಮಾಡ್ಬೇಕು ಅಲ್ಲಷ್ಟೇ ಯೋಚನೆ ಮಾಡ್ಬೇಕು. ಎಲ್ಲಾ ಕಡೆಯೂ ಯೋಚನೆ ಮಾಡ್ಕೋಕ್ ಕುಂದ್ರ ಅವಶ್ಯಕತೆ ಇಲ್ಲ. ಬದುಕು ಹೆಂಗ್ ಪಕ್ಕದ ಹಂಗ್ ಬದುಕೋದನ್ನ ಕಲಿಬೇಕು. ಸುಮ್ಮ ಬದುಕ್ ಬಿಡ್ಬೇಕು. ಸುಮ್ ಬದುಕೋದನ್ನ ನಾವು ಕಲ್ತೇವು ಅಂತಂದ್ರೆ ಬದುಕು ತುಂಬಾ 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 ಸರಳ ಅದು ಮತ್ತು ಸೊಗಸಾಗಿ ಇದೆ, ಸುಂದರವಾಗಿ ಕೂಡ ಇದೆ. ನಮ್ಗೂ ಬದುಕು ಸೊಗಸಾಗಿ ಸುಂದರವಾಗಿ ಇಲ್ಲ ಅಂತ ಯಾವಾಗ ಅನ್ಸಕ್ ಶುರು ಆಗ್ತದಂದ್ರ, ನಾವು ನಮಗ್ ಬಂದಂತ ಬದುಕನ್ನ ನಾವು ಗಮನಿಸೋದೇ ಇಲ್ಲ, ಇತರರ ಬದುಕನ್ನ ಗಮನಿಸ್ತೀವಿ, ಅಲ್ಲಿ ಎಡವಿ ಬೀಳ್ತೀವಿ. ನಮ್ಮ ಬದುಕು ನಮ್ಮದು, ಅವರ ಬದುಕು ಅವರದು. ಅವರ ಬದುಕು ನಮ್ಮದಲ್ಲ, ನಮ್ಮ ಬದುಕು ಅವರದಲ್ಲ. ಇದನ್ನ ನಾವು ಸ್ಪಷ್ಟವಾಗಿ ತಿಳ್ಕೋಬೇಕು. ಅವ್ರ ನಾವಲ್ಲ, ನಾವಂಗ ಅವರಲ್ಲ. ಅವ್ರ ಬದುಕು ಅವ್ರ ಕೂಡ, ನಮ್ಮ ಬದುಕು ನಮ್ ಕೂಡ. ನನ್ನಂತೆ ನಾನು ಬದುಕುವೆ, ನನ್ನ ಬದುಕಿನಂತೆ ನಾನು ಬದುಕುವೆ ಅನ್ನುವ ಮನೋಭಾವ ನಮ್ಮದಾಗಿರ್ಬೇಕು. ಮತ್ತ ಬದುಕನ್ನ ತುಂಬಾ ಸರಳ ಮಾಡಿಕೊಳ್ಳಕ್ಕೆ ಎರಡು ದಾರಿ ಅವು. ಬದುಕು ಬಹಳ ಸರಳ ಆಗಿಬಿಡುತ್ತೆ. ಈ ಎರಡು ದಾರಿ ನಮ್ಮ ಮಾಡ್ಕೊಂಡೆ ಉಂಟು. ಎರಡು ದಾರಿ ನಮ್ಮ ಅಂತ ಎರಡು ವಿಚಾರಗಳು ನಮ್ದ. ಏನಂದ್ರೆ, ಬದುಕಿನಲ್ಲಿ ಕೆಲವೊಂದಕ್ಕನ್ನ ಅಷ್ಟೇ ಗಮನ ಕೊಡಬೇಕು, ವಿಚಾರ ಮಾಡಬೇಕು, ಕೆಲವೊಂದನ್ನ ಬಿಟ್ಬಿಡ್ಬೇಕಾಗ್ತದೆ.
ಒಂದನೇ ವಿಚಾರ ಅಲಕ್ಷಿಸುವುದು, ನಿರ್ಲಕ್ಷಿಸುವುದು. ಕೆಲವೊಂದು ವಿಚಾರಗಳನ್ನು ನಾವು ಗಮನ ಕೊಡಬಾರದು, ಅಲ್ಲಿ ಅವಶ್ಯಕತೆ ಇಲ್ಲ, ಅದು ನಮ್ಗೆ ಬೇಕಾಗಿಲ್ಲ, ನಮ್ಮ ಬದುಕಿಗೆ ಸಂಬಂಧಪಟ್ಟು ಬಂದಿರ್ತದ, ಅದನ್ನ ನಾವು ಅಲಕ್ಷಿಸಿ ಮುಂದೆ ಸಾಗಬೇಕಾಗ್ಯದ. ಅಲ್ಲಿ ಲಕ್ಷ್ಯ ಕೊಟ್ಟು ಇಡೀ ಬದುಕಿನ ಗಮನನೇ ಆ ಕಡೆ ಹೋಗ್ಬಿಡ್ತದ, ಬದುಕನ್ನೇ ವ್ಯರ್ಥ ಅನ್ಸಕ್ ಶುರುವಾಗ್ತದೆ. ಕೆಲವು ವ್ಯಕ್ತಿಗಳಿರ್ಬೋದು, ವಿಚಾರಗಳಿರ್ಬೋದು, ವಸ್ತುಗಳಿರ್ಬೋದು, ಅವುಗಳನ್ನ ನಾವು ಅಲಕ್ಷಿಸಿ ಮುಂದೆ ಸಾಗ್ಬೇಕಾಗಿರ್ತದೆ. ಅವರಿಂದ ನಮ್ಮ ಬದುಕಿಗೆ ತೊಂದರೆ ಆಗ್ತಿರ್ತದ, ಆ ವಸ್ತುಗಳಿಂದ ತೊಂದರೆ ಆಗ್ತಿರ್ತದ, ಆ ವಸ್ತು ವಿಷಯಗಳಿಂದ ತೊಂದರೆ ಆ ವಿಷಯನೇ ಅಲ್ಲಿ ಬಿಟ್ಬಿಡ್ಬೇಕು, ಆ ವ್ಯಕ್ತಿಯನ್ನ ನಾವು ಅಲಕ್ಷ್ಯ ಮಾಡಿಬಿಡ್ಬೇಕು, ಆ ವಸ್ತುವನ್ನ ಅಲ್ಲಿ ಅಲಕ್ಷ್ಯ ಮಾಡಿ ನಾವು ಸಾಗುವಂತ ಮನೋಭಾವವನ್ನ ರೂಢಿಸ್ಕೊಳ್ಬೇಕು. ಅಲ್ಲಿ ಜಿದ್ದಿಗೆ ಬಿದ್ದು ಮುಂದುವರಿಯೋದ್ರಿಂದ ನಮ್ಮ ಬದುಕಿನ ಸಮಯನೂ ಕೂಡ ಹಾಳಾಗ್ತದ, ನಮ್ಮ ಬದುಕಿನ ನೆಮ್ಮದಿ ಕೂಡ ನಾವು ಕಳ್ಕೊಂತೀವಿ. ಇನ್ನು ಎರಡನೇ ವಿಚಾರ ಏನಂದ್ರೆ ಸ್ವೀಕರಿಸುವುದು. ಕೆಲವೊಂದು ವಿಚಾರಗಳನ್ನ ನಾವು ಸ್ವೀಕರಿಸಲೇಬೇಕಾಗ್ತದ, ಅವುಗಳನ್ನ ನಾವು ಸ್ವೀಕರಿಸಿ ಅಲಕ್ಷ್ಯ ಮಾಡಕ್ ಬರಲ್ಲ. ಅವು ನಮ್ಮ ಬದುಕಿಗೆ ಅನಿವಾರ್ಯ ಇರ್ತದ. ಅಂತ ವಿಚಾರಗಳನ್ನ ನಾವು ಒಪ್ಪಿಕೊಂಡು ಸ್ವೀಕರಿಸ್ಬಿಡ್ಬೇಕು, ಮುಗಿದು ಹೋಯ್ತು. ಅದ್ರ ಬಗ್ಗೆ ಏನು ನೋ ಕಮೆಂಟ್ಸ್ ಮಾಡಂಗಿಲ್ಲ. ಸ್ವೀಕರಿಸಿ ನಾವೇ ಅದಕ್ಕೆ ಹೊಂದಾಣಿಕೆಯಾಗಿ ಮುಂದ್ಸಾಗಬೇಕಾಯ್ತು. ಕೆಲಸ ಮಾಡುವ ಸಂದರ್ಭದಲ್ಲಿ ಅಲ್ಲಿ ನಮ್ಮ ಮೇಲಾಧಿಕಾರಿಗಳು ಇರ್ಬೋದು ಅಥವಾ ಸಹೋದ್ಯೋಗಿಗಳು ಇರ್ಬೋದು, ಅವ್ರಿಗೆ ನಮ್ಗೆ ಹೊಂದಾಣಿಕೆ ಆಗಲ್ಲ. ಹಾಕ್ರಿ ಹೊಂದಾಣಿಕೆ ಆಗ್ಲಾರ್ದೆ ಅಲ್ಲಿ ಕೆಲಸ ಮಾಡಕ್ನೂ ಆಗಲ್ಲ. ಹಂಗ್ ಮಾಡ್ಕೊಂತ ಹೋದ್ರೆ ಘರ್ಷಣೆನೇ ಶುರು ಆತದ, ಬರೀ ಸಂಘರ್ಷಣೆ ಶುರು ಆತ. ಅಲ್ಲಿ ಸುಮ್ ಹೊಂದ್ಕೊಂಡು ನಮ್ ಕೆಲಸ ನಾವು ಮುಗಿಸ್ಕೊಂಡ್ ಬರ್ಬೇಕಷ್ಟೇ. ಇಲ್ಲ ಅಲ್ಲಿ ಆ ಸ್ಥಳದಿಂದ ನಾವು ಅಲಕ್ಷ್ಯ ಮಾಡಿ ದೂರ ಬಂದ್ಬಿಡು, ಬೇರೆ ಆಯ್ಕೆ ಮಾಡ್ಕೋ. ಎರಡೇ ಕೆಲವು, ಒಂದು ಅಲಕ್ಷ್ಯ ಮಾಡೋದು, ಇನ್ನೊಂದು ಸ್ವೀಕರಿಸು. ಸ್ವೀಕರಿಸಲು ಸಾಧ್ಯವಿರುವಂತವು ಸ್ವೀಕರಿಸ್ಬಿಡ್ಬೇಕು. ನಾವು ಕೂಡ ಸುಮ್ಮನೆ ನಮ್ಮ ಜಿದ್ದಿನಿಂದ ಅಹಂನಿಂದ ನಮ್ಮ ಬದುಕನ್ನು ಹಾಳು ಮಾಡ್ಕೊಂಡ ಅವಶ್ಯಕತೆ ಇಲ್ಲ. ಕೆಲವೊಂದ್ ಕಡೆ ನಾವು ಕೂಡ ಹೊಂದಾಣಿಕೆ ಆಗ್ಬೇಕ, ಇತರರು ನಮ್ಗೆ ಹೊಂದಾಣಿಕೆ ಆಗ್ತಾವ. ಎಲ್ಲಾ ಪ್ರಸಂಗಗಳಿಗೂ ಕೂಡ ನಾವು ಹೊಂದಾಣಿಕೆ ಆಗೋದ್ ಬೇಕಾಗಿಲ್ಲ, ಎಲ್ಲಾ ಪ್ರಸಂಗಗಳು ಕೂಡ ನಮಗೆ ಹೊಂದಾಣಿಕೆನೂ ಆಗೋದಿಲ್ಲ. ಒಂದಿಷ್ಟಕ್ಕೆ ನಾವು ಹೊಂದಾಣಿಕೆ ಆಗ್ಬೇಕು, ಒಂದಿಷ್ಟು ಪ್ರಸಂಗಗಳೇ ನಮ್ಗೆ ಹೊಂದಾಣಿಕೆ ಆಗ್ತಾವ.
ಈ ರೀತಿಯಾದ ಒಂದು ಹೊಂದಾಣಿಕೆಯ ಬದುಕು ನಮ್ದಾಗಬೇಕಾಗ್ತದೆ. ಅಂದಾಗ ಮಾತ್ರ ಬದುಕು ತುಂಬಾ ಸರಳ ಇರ್ತದ, ಸೊಗಸಾಗಿ ಇರ್ತದ. ಈ ಎರಡು ವಿಚಾರ ಮಾತ್ರ ನಾವು ಗಮನಿಸಲೇಬೇಕು. ಒಂದು ಅಲಕ್ಷ್ಯ, ಒಂದು ಸ್ವೀಕಾರ. ಅಲಕ್ಷ್ಯ ಮತ್ತು ಸ್ವೀಕಾರಗಳಿಂದ ಬದುಕು ತುಂಬಾ ಸರಳ ಆಗ್ತದ ಮತ್ತು ಬಹಳ ಯೋಚನೆಗಳು ಬೇಕಾಗಿಲ್ಲ, ಅತಿಯಾದ ಯೋಚನೆಗಳು ಬೇಕಾಗಿಲ್ಲ. ಯಾಕಂದ್ರೆ ಯಾವುದೂ ಇಲ್ಲಿ ಯೋಚಿಸಿದಂತೆ ನಡೆಯೋದಿಲ್ಲ. ನಾವು ಯೋಚಿಸಿದಂತನೂ ನಡೆಯುತ್ತಿಲ್ಲ, ಯೋಚಿಸಿದಂತೆಯೂ ನಡೆಯೋದಿಲ್ಲ. ಯೋಚನೆ ಮತ್ತು ಯೋಚನೆಗಳು ಬದುಕಿನಲ್ಲಿ ಎಷ್ಟು ಬೇಕು ಅಷ್ಟೇ ಇರಬೇಕು. ಅತಿ ಆಯ್ತು ಬದುಕು ಎಡವಟ್ಟಿಗ್ಬೋದು, ದಾರಿ ತಪ್ಪು. ಪೂರ್ತಿ ನಾವು ಪ್ಲಾನ್ ಮಾಡಿ ಜೀವನ ಮಾಡೋಕ್ಕಾಗಲ್ಲ, ಪೂರ್ತಿ ವಿಚಾರ ಮಾಡಿನೂ ಜೀವನ ಮಾಡೋಕ್ಕಾಗಲ್ಲ. ಅದಕ್ಕೆ ಒಂದಿಷ್ಟು ಬದುಕು ಯೋಚಿಸ್ಬೇಕು, ಒಂದಿಷ್ಟು ಬದುಕನ್ನ ಯೋಚಿಸಬೇಕು. ಹಂಗೆ ಸುಮ್ಮನೆ ಸರಳಾಗಿ ಬದುಕೋದನ್ನ ಕಲಿಬೇಕಂಗೆ. ಆಗ ಬದುಕು ಸಾರ್ಥಕ ಆಗ್ತದೆ ಮತ್ತು ಆ ಬದುಕು ಸುಂದರವಾಗಿ ಇರ್ತದ. ಆ ಬದುಕಿನಲ್ಲಿ ನಮ್ಗೆ ನೆಮ್ಮದಿ ಇರ್ತದ. ಆ ಬದುಕು ನಮಗಂತೂ ಭಗವಂತನ ಉಡುಗೊರೆ ಆಗ್ತದ. ಧನ್ಯವಾದಗಳು.